ಹಾಗಾಗಿ ಅಷ್ಟು ದೂರದಿಂದ ನೀವು ಇಲ್ಲಿಗೆ ಬರಲಿಕ್ಕೆ ಏನು ಕಾರಣ?
ಅದು ನಮ್ಮ ಯೂಟ್ಯೂಬಲ್ಲಿ ನೋಡಿ ನಮಗೆ ತುಂಬ ಕಮ್ಮಿಯಲ್ಲಿ ನಿಮ್ಮ ಇಲ್ಲಿ ಗಾಡಿ ಸಿಗ್ತದೆ ಅಂತ ಗೊತ್ತಾಯಿತು, ಅದಕ್ಕೆ ನಾವು ಬಂದಿದ್ದು.
ಅಂದರೆ ಯೂಟ್ಯೂಬಲ್ಲಿ ನಮ್ಮ ಶೋರೂಮಿಗೆ ಎಲ್ಲೆಲ್ಲಿಂದ ವಿಸಿಟ್ ಮಾಡಿದಾರಂತ ಇವರು ನೋಡಿದಾರಂತ ಇವರು ಹೇಳ್ತಿದ್ದಾರೆ. ತುಂಬಾ ಖುಷಿ ಆಯ್ತು. ಬೇರೆ ಎಲ್ಲಿಂದ ನಮಗೆ ಗಾಡಿ ಬೇಡ, ಇಲ್ಲಿಂದನೇ ಬೇಕಂತ ಬಂದಿದ್ದಾರೆ ಅಲ್ವಾ ಸರ್? ಹಾಗಾಗಿ ಎಷ್ಟು ಖುಷಿಯಿಂದ ಇವತ್ತು ಬಂದಿದ್ದಾರೋ ಅಷ್ಟೇ ಖುಷಿಯಲ್ಲಿ ಇವರಿಗೆ ಖುಷಿ ಆಗುವ ರೀತಿಯಲ್ಲಿ ಒಂದು ಒಳ್ಳೆ ವೆಹಿಕಲನ್ನು ಮೂವತ್ತ ಏಳುವರೆ ಸಾವಿರ ರೂಪಾಯಿಗೆ T V S Jupiter special edition ಅನ್ನು ಇವತ್ತು ಕೊಡ್ತಾ ಇದ್ದೇವೆ ನಮಗೆ. Hello friends, welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗಾಗಿ ಇವತ್ತು ದಕ್ಷಿಣ ಕನ್ನಡದಿಂದಲೇ, ನಮ್ಮ ಊರಿನಿಂದಲೇ ಇವತ್ತು, ಸರ್ ತಮ್ಮ ಹೆಸರು?
ಅಬ್ದುಲ್ ರೆಹಮಾನ್.
ಅಬ್ದುಲ್ ರಹಿಮಾನ್ ಅಂತ ಇವತ್ತು ದಕ್ಷಿಣ ಕನ್ನಡದಿಂದ ಬಿಹಾರದಿಂದ ಬಿ ಸಿ ರೋಡಿಂದ B C road B C road ಪೊಳಲಿಯಿಂದ ಇವತ್ತು ವೆಹಿಕಲ್ ಖರೀದಿಗಾಗಿ ಬಂದಿದ್ದಾರೆ.
mister Polali.
ಸರ್ ಹೇಳ್ತಾ ಇದ್ರು, ಯಾರೋ ಎಲ್ಲರೂ ಹೇಳ್ತಾರೆ ಅಂತ ಕಮ್ಮಿಯಲ್ಲಿ ಗಾಡಿ ಸಿಗುತ್ತೆ ಇಲ್ಲಿ, ಕಮ್ಮಿಯಲ್ಲಿ ಗಾಡಿ ಸಿಗುತ್ತೆ ಅಂತ ಹುಡುಕಿ ಹುಡುಕಿ ಲೊಕೇಶನ್ ಕೇಳಿ ಕೇಳಿ ಇವತ್ತು ವಿಸಿಟ್ ಮಾಡೇ ಬಿಟ್ಟರು. ಹಾಗಾಗಿ ಸರ್, ಇದು ಯಾರಿಗೆ ಗಾಡಿ ಪರ್ಚೇಸ್ ಮಾಡಿದ್ರಿ?
ನಮಗೆ ಮಗಳಿಗೆ.
ಮಗಳಿಗೆ. ಹಾಗಾಗಿ ಇವರ ಮಗಳಿಗಾಗಿ ಇವಾಗ ಒಂದು ಒಳ್ಳೆ ಎರಡು ಸಾವಿರದ ಹದಿನೆಂಟು ಮಾಡಲ್, ಲೇಟೆಸ್ಟ್ ಎರಡು ಸಾವಿರದ ಹದಿನೆಂಟು ಮಾಡಲು T V S Jupiter ಸ್ಪೆ disc brake special editional T V S Jupiter ಎರಡು ಸಾವಿರದ ಹದಿನೆಂಟು ಮಾಡಲ್. ಸರ್, ಎಷ್ಟಕ್ಕೆ ಐತಿ ಗಾಡಿ ನಿಮಗೆ ಹೇಳ್ಬೋದಾ? ಪ್ರೈಸ್ ಹೇಳ್ಬೋದಾ?
ಪ್ರೈಸ್ ಮೂವತ್ತೆಂಟು.
ಎಷ್ಟಕ್ಕೆ ಸರ್ ಇದು ಕೊಟ್ಟದ್ದು ನಾವು? ಮ್ಯಾನೇಜರ್ ಅವರು ಎಷ್ಟಕ್ಕೆ ಕೊಟ್ಟದ್ದು ಇದು? ಮೊತ್ತ ಏಳುವರೆ. ಹಾಂ, ಮೂವತ್ತ ಏಳುವರೆಗೆ ಈ ಟಿ ವಿ ಎಸ್ ಜುಪಿಟರ್ ನಾವು ಇವರಿಗೆ ಇವಾಗ ಆಫರ್ ಆಗಿ ಕೊಡ್ತಾ ಇದ್ದೇವೆ ಅಲ್ವಾ ಸರ್? ತುಂಬ ಖುಷಿ ಆಯಿತು, ಖುಷಿ ಆಯ್ತಲ್ಲ?
ಖುಷಿ, ಹಾಂ, ಖುಷಿ ಆಯ್ತು.
ಖುಷಿ ಆಯಿತು. ಹಾಗಾಗಿ ನಮ್ಮನ್ನು ನಂಬ್ಕೊಂಡು ಇವತ್ತು ಬಿ ಸಿ ರೋಡಿಂದ ಬಂದಿದ್ದಾರೆ ಸರ್, ನಮಗೆ ತುಂಬ ಖುಷಿಯಾಗಿದೆ. ನಮ್ಮಲ್ಲಿಗೆ ಇವರು ಯಾಕೆ ಬರಬೇಕು, ಇವರನ್ನು ನೋಡಲೇಬೇಕು. ಯಾಕೆಂದರೆ ಸರ್ ಅವರು ಇವಾಗ ಎಲ್ಲವನ್ನು ಹೇಳ್ತಾರೆ ಸರ್, ನಮ್ಮ ಬಗ್ಗೆ, ನಮ್ಮ ಶೋರೂಮ್ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ, ನಾವು ಒಂದು ನಿಮಿಷ, ನಾವು ಕೊಟ್ಟ ಗಾಡಿ ಬಗ್ಗೆ ಎಲ್ಲವನ್ನು ಸಖತ್ತಾಗಿ ಮಾತಾಡಬೇಕು ಸರ್, ಮಾತಾಡಿ.
ಇದು ಒಳ್ಳೆ ಒಳ್ಳೆಯದಾಗಿ ಇದು ನಮಗೆ ಇವರು ಗಾಡಿ ಕೊಟ್ಟಿದ್ದು ಒಳ್ಳೆ ಇದರಲ್ಲಿ ಕೊಟ್ಟಿದ್ದಾರೆ, ಯಾವುದು ತೊಂದರೆ ಇಲ್ಲ. ನೀವು ಯಾರು ಗಾಡಿ ಬೇಕಾದರೆ ಇಲ್ಲಿಗೆ ಬನ್ನಿ, ಇದೇ ಶೋರೂಮಿಗೆ ಬನ್ನಿ, ಬಂದು ತಗೊಂಡು ಹೋಗಿ ನೀವು, ತೊಂದರೆ ಇಲ್ಲ, ಎಲ್ಲ ಕಮ್ಮಿ ರೇಟಲ್ಲಿ ಕೊಡ್ತಾರೆ ಇವರು.
ಹಾಗಾಗಿ ಅಷ್ಟು ದೂರದಿಂದ ನೀವು ಇಲ್ಲಿಗೆ ಬರಲಿಕ್ಕೆ ಏನು ಕಾರಣ?
ಅದು ನಮ್ಮ ಯೂಟ್ಯೂಬಲ್ಲಿ ನೋಡಿ ನಮಗೆ ತುಂಬ ಕಮ್ಮಿಯಲ್ಲಿ ನಿಮ್ಮ ಇಲ್ಲಿ ಗಾಡಿ ಸಿಗ್ತದೆ ಅಂತ ಗೊತ್ತಾಯಿತು, ಅದಕ್ಕೆ ನಾವು ಬಂದಿದ್ದು.
ಅಂದರೆ ಯೂಟ್ಯೂಬಲ್ಲಿ ನಮ್ಮ ಶೋರೂಮಿಗೆ ಎಲ್ಲೆಲ್ಲಿಂದ ವಿಸಿಟ್ ಮಾಡಿದಾರಂತ ಇವರು ನೋಡಿದಾರಂತ ಇವರು ಹೇಳ್ತಿದ್ದಾರೆ. ತುಂಬಾ ಖುಷಿ ಆಯ್ತು. ಬೇರೆ ಎಲ್ಲಿಂದ ನಮಗೆ ಗಾಡಿ ಬೇಡ, ಇಲ್ಲಿಂದನೇ ಬೇಕಂತ ಬಂದಿದ್ದಾರೆ ಅಲ್ವಾ ಸರ್? ಹಾಗಾಗಿ ಎಷ್ಟು ಖುಷಿಯಿಂದ ಇವತ್ತು ಬಂದಿದ್ದಾರೋ ಅಷ್ಟೇ ಖುಷಿಯಲ್ಲಿ ಇವರಿಗೆ ಖುಷಿ ಆಗುವ ರೀತಿಯಲ್ಲಿ ಒಂದು ಒಳ್ಳೆ ವೆಹಿಕಲನ್ನು ಮೂವತ್ತ ಏಳುವರೆ ಸಾವಿರ ರೂಪಾಯಿಗೆ T V S Jupiter special editional ಅನ್ನು ಇವತ್ತು ಕೊಡ್ತಾ ಇದ್ದೇವೆ. ನಮಗೆ ತುಂಬಾ ಖುಷಿ ಆಗ್ತಿದೆ. ಹಾಗಾಗಿ ಇಷ್ಟು ನಮ್ಮ ಲೋಕಲಿಂದಲೇ ನಮ್ಮ ಶೋರೂಮಿಗೆ ಬಂದು, ದಕ್ಷಿಣ ಕನ್ನಡದಿಂದ ಲೋಕಲ್ನ ನಮ್ಮ ಶೋರೂಮಿಗೆ ಬಂದು ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರೋ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗಾಗಿ ಲೋಕಲಿಂದ ಆಗಲಿ, ಹೊರಗಡೆ ಹೊರಗಡೆಯಿಂದ ಆಗಲಿ, ನಮ್ಮ ಶೋ ಯಾರೇ ಆಗಲಿ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರುವ ವಿಡಿಯೋಗಳೆಲ್ಲ ನಿಮಗೆ ನೋಡಬೇಕಂತಿದ್ರೆ ಎಮ್ ಎಂ ಶರಫುದ್ದೀನ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದರೆ ಬೇಡ. ಹಾಗಾಗಿ ಇವರಿಗೆ ಲೇಡೀಸ್ಗೆ ಆಗಿ ಇವರು ಪರ್ಚೇಸ್ ಮಾಡಿದ ವೆಹಿಕಲ್ ಲೇಡೀಸ್ ಅವರು ವಿಡಿಯೋ ಮುಂದೆ ಬೇಡ ಅಂತ ಇವರು ಅದಕ್ಕೆ ಇವರು ನಿಂತಿದ್ರಲ್ಲ ಅಲ್ಲ, ಲೇಡೀಸ್ ಅವರು ವಿಡಿಯೋ ಮುಂದೆ ಬೇಡ ಅಂತ ಇವರು ರಿಕ್ವೆಸ್ಟ್ ಮಾಡಿದರು. ಇವರು ವಿಡಿಯೋ ಮಾಡಲಿಕ್ಕೆ ನಿಂತಿದ್ದಾರೆ, ನಮಗೆ ತುಂಬಾ ಖುಷಿ ಆಯಿತು. ಹಾಗಾಗಿ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ದಿರಿ ಫ್ರೆಂಡ್ಸ್. Thank you.